ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರೇರಣೆಯಿಂದ ಕೃಷಿ ಪದವೀಧರರು ನಂದಿ ಕೂಗು ಎನ್ನುವಂಥ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ. ಇದರ ಮುಖ್ಯವಾದಂಥ ಉದ್ದೇಶ ಜೋಡೆತ್ತಿನ ಕೃಷಿ ಪುನಶ್ಚೇತನಗೊಳ್ಳಬೇಕು ಮತ್ತು ರಾಜ್ಯದಲ್ಲಿ ಅನ್ನುವಂಥ ಒಟ್ಟಾರೆ ಉದ್ದೇಶ ಇರುವಂಥದ್ದು. ಈಗ ತಮಗೆಲ್ಲನೂ ಕೂಡ ತಿಳಿದಿರುವ ಹಾಗೆ ಇದೇ ಒಂದು 20 ವರ್ಷಗಳ ಹಿಂದೆ ಒಂದು 500-600 ಜೊತೆ ಎತ್ತುಗಳನ್ನು ನಾವು ಇದೇ ಒಂದು ಇಂಗಳೇಶ್ವರ ಗ್ರಾಮದಲ್ಲಿ ನೋಡ್ತಾ ಇದ್ದೀವಿ. ಆದರೆ ಇವತ್ತಿನ ದಿವಸ ತಾವೇ ಹೇಳುವ ಹಾಗೆ ಒಂದು 60-70 ಜೋಡು ಅಷ್ಟೇ ಉಳಿದಾವು ಅಂತ. ಹಾಗಿದ್ದರೆ ಇನ್ನು ಮುಂದಿನ ದಿನಗಳಲ್ಲಿ ಅದಿಷ್ಟು ಏನಾದರೂ ನಶಿಸಿ ಹೋಯಿತು ಅಂತಂದರೆ ಎಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅನ್ನುವಂಥದ್ದನ್ನು ಎಲ್ಲರೂ ಕೂಡ ಚಿಂತನೆ ಮಾಡಬೇಕಾಗಿದೆ ಅಂತ. ಅಥವಾ ಇದಕ್ಕೆ ಪೂರಕವಾದಂಥ ಯೋಜನೆ ಅಥವಾ ಕಾನೂನನ್ನು ಜಾರಿಗೆ ತಂದು ಈ ನಂದಿ ಸಂಪತ್ತನ್ನೇ ಹೆಚ್ಚಿಗೆ ಮಾಡಿದರೆ ಯಾವ ರೀತಿಯ ಒಳ್ಳೆಯ ಬದಲಾವಣೆಗಳು ಸಮಾಜದಲ್ಲಿ ಆಗ್ತವೆ ಅನ್ನುವಂಥದ್ದನ್ನು ಸ್ಪಷ್ಟ ಒಂದು ಒಂದು ನಿಖರತೆಯೊಂದಿಗೆ ಏನು ಮಾಡಬೇಕಾಗಿದೆ, ನಾವು ಮುಂದೆ ಹೋಗಬೇಕು. ಇದಕ್ಕೆ ಜೋಡೆತ್ತಿನ ಕೃಷಿಕರಿಗೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ಜಾರಿಗೆ ತರಬೇಕು ಅನ್ನುವಂಥ ಉದ್ದೇಶದಿಂದ ಇದು ನಂದಿ ಕೂಗು ಅನ್ನುವಂಥ ಅಭಿಯಾನ ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪ ಅವರ ಪ್ರೇರಣೆಯಿಂದ ಅವರ ಒಂದು ಜನ್ಮಸ್ಥಳದಲ್ಲಿ ಇದು ಪ್ರಾರಂಭ ಆಗಿರುವಂಥದ್ದು, ಬಿಜ್ಜರಗಿ ಗ್ರಾಮ. ಮುಂದುವರೆದು ನಾವು ಶ್ರೀಶೈಲ ಮಲ್ಲಯ್ಯನ ಸನ್ನಿಧಾನದಲ್ಲಿ ನಾವೇ ಕೃಷಿ ಪದವೀಧರರು ಒಂದು ಸಂಕಲ್ಪವನ್ನು ನಾವು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಯಾರು ಈ ಒಂದು ನಂದಿ ಸಂಪತ್ತನ್ನು ಉಳಿಸೋಕೆ ಮತ್ತು ಬೆಳೆಸೋಕೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ಜಾರಿಗೆ ತರ್ತಾರೋ ಅವ್ರಿಗೆ ಮಾತ್ರ ನಾವು ಮತವನ್ನು ನೀಡೋದು ಅಂತ. ಇಲ್ಲದೆ ಹೋದರೆ ನಾವು ನೋಟಾ ಅನ್ನುವಂಥದ್ದು ಗೊತ್ತಿದೆಯಲ್ಲ, ಯಾರಿಗೂ ಇಲ್ಲ ಅನ್ನುವಂಥದ್ದು, ಈ ರೀತಿ ನೋಟಾಕ್ಕೆ ಮತ ನೀಡಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ನಾವು ಕೃಷಿ ಪದವೀಧರೇ ಮಾಡಿರುವಂಥದ್ದು. ಹಾಗಾಗಿ ಇದು ಮುಂದುವರೆದು ನಾವು ರಾಜ್ಯದಲ್ಲಿರುವಂಥ ಪ್ರಮುಖ ಆಧ್ಯಾತ್ಮಿಕ ಸ್ಥಳಗಳಲ್ಲಿ ಅಥವಾ ಮಠ ಮಂದಿರಗಳಲ್ಲಿ ಈ ರೀತಿಯ ಸಂಕಲ್ಪ ಆಗಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ನಾವು ಇಟ್ಕೊಂಡಿರೋದಿದೆ ಒಟ್ಟಾರೆಯಾಗಿ. ಆ ಒಂದು ಕಾರಣಕ್ಕಾಗಿ ನಾವು ಇಂದು ಬಸವಣ್ಣವರ ಜನ್ಮ ಸ್ಥಳ ಅಂದರೆ ತಾಯಿ ಮಾದಲಾಂಬಿಕಾ ಅವರು ಬಸವಣ್ಣವರಿಗೆ ಜನ್ಮ ನೀಡಿದಂತಹ ಒಂದು ಈ ಒಂದು ವಿಶೇಷವಾದಂಥ ಇಂಗಳೇಶ್ವರ ಗ್ರಾಮದಲ್ಲಿ ನಾವು ಇದ್ದೀವಿ. ಈ ಬಸವ ಸ್ಮಾರಕ ಅನ್ನುವಂಥದ್ದು ಇದೇ ಸ್ಥಳದಲ್ಲಿ ಬಸವಣ್ಣವರಿಗೆ ತಾಯಿ ಮಾದಲಾಂಬಿಕೆಯವರು ಜನ್ಮವನ್ನು ನೀಡಿರುವಂಥದ್ದು. ಹಾಗಾಗಿ ನಾವು ಶ್ರೀಶೈಲ ಮಲ್ಲಯ್ಯನಲ್ಲಿ ಏನು ಒಂದು ಸಂಕಲ್ಪವನ್ನು ಮಾಡಿದ್ದೀವಿ, ಅದು ಆದಮೇಲೆ ಇದು ಪ್ರಥಮ ಬಾರಿಗೆ ಈ ಒಂದು ಸಂಕಲ್ಪ ಮಾಡುವಂಥ ಕಾರ್ಯಕ್ರಮವನ್ನು ತಮ್ಮೊಂದಿಗೆ ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ನಾವು ಮುಖ್ಯವಾಗಿ ಈ ಒಂದು ಸಂಕಲ್ಪ ಯಾತ್ರೆ ಅನ್ನುವಂಥದ್ದನ್ನು ಇದನ್ನು ನಾವು ಪ್ರಾರಂಭ ಮಾಡ್ತಾ ಇರುವಂಥದ್ದು. ಅಂದರೆ ಬಸವಣ್ಣವರ ಜನ್ಮಸ್ಥಳವಾದಂಥ ಈ ಬಸವನ ಬಾಗೇವಾಡಿಯಿಂದ ಬಸವಣ್ಣವರ ಕರ್ಮಭೂಮಿಯಾದಂಥ ಬಸವ ಕಲ್ಯಾಣದವರೆಗೆ ಇದು ಒಂದು ಸಂಕಲ್ಪ ಯಾತ್ರೆ ಹೋಗ್ತದೆ. ಮುಂದೆ ಬಸವ ಕಲ್ಯಾಣದಿಂದ ಬಸವಣ್ಣವರು ಐಕ್ಯವಾದಂಥ ಸ್ಥಳ ಕೂಡಲ ಸಂಗಮ, ಈ ರೀತಿ ಒಟ್ಟಾರೆ 5 ದಿನದಿಂದ ಒಂದು ಈ ಸಂಕಲ್ಪ ಯಾತ್ರೆಯನ್ನು ನಾವು ಈ ಸ್ಥಳದಿಂದ ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಗಾಗಿ ಒಟ್ಟಾರೆ ನಿಮಗೆ ಈಗಾಗಲೇ ಹೇಳಿದ ಹಾಗೆ ಈ ಒಂದು ನಂದಿಗೆ ಪೂರಕವಾದಂಥ ಒಂದು ಕಾನೂನು ಮತ್ತು ಯೋಜನೆ ಜಾರಿಗೆ ತರೋರಿಗೆ ಮಾತ್ರ ನಾವೇನು ಮಾಡಬೇಕಂತಂದರೆ ಈ ಮತವನ್ನು ನೀಡುವಂಥ ಒಂದು ಸಂಕಲ್ಪವನ್ನು ನಾವು ನಂಬಿದಂಥ ಒಂದು ಸಂಕಲ್ಪವನ್ನು ಮಾಡಬೇಕು ಅನ್ನುವಂಥದ್ದು. ಒಪ್ತೀರಿ ನಾ ಹೇಳ್ತಾ ಇರೋದ್ರಿ? ಹೌದಾ? ಇದು ಅನಿವಾರ್ಯ ಅದ. ಹಾಗಾಗಿ ನಮ್ಮ ಬದುಕು ಮತ್ತು ಮುಂದಿನ ನಮ್ಮ ಮಕ್ಕಳ ಭವಿಷ್ಯ ನಿಂತಿರೋದನ್ನೇ ನಂದಿ ಸಂಪತ್ತಿನ ಮ್ಯಾಲ ಅನ್ನುವಂಥದ್ದು. ಅದೇ ರೀತಿ ಭಾರತದ ಸಂವಿಧಾನವನ್ನು ಕೂಡ ಈ ಒಂದು ನಂದಿ ಆಧಾರಿತವಾಗಿಯೇ ಅದನ್ನು ಬರೆದಿರೋದು ಅನ್ನುವಂಥದ್ದು ಅಷ್ಟೇ ಸುಸ್ಪಷ್ಟವಾಗಿರುವಂಥದ್ದು. ಹಾಗಾಗಿ ಭಾರತ ದೇಶದ ಏನು ಸಂವಿಧಾನವನ್ನು ಬರೆದಿದ್ದಾರೋ ಅದರ ಮೊದಲ ಭಾಗ ಈ ಒಂದು ಈ ಏನು ನೀವು ಚಿತ್ರ ನೋಡ್ತಾ ಇದ್ದಿಲ್ಲ, ಇದು ಕೇವಲ ಇದು ನಂದಿಯ ಚಿತ್ರ ಅಲ್ಲ, ಇದು ಸಿಂಧೂ ನದಿ ನಾಗರಿಕತೆಯ ಒಂದು ನಂದಿ ಮುದ್ರೆಯಾಗಿರುವಂಥದ್ದು. ಆ ಒಂದು ಮುದ್ರೆಯನ್ನು ಉಪಯೋಗ, ನಂದಿ ಮುದ್ರೆಯನ್ನು ಉಪಯೋಗ ಮಾಡಿಕೊಂಡು, ಅಂದರೆ ಅದರ ಮುಖಾಂತರನೇ ಈ ಸಂವಿಧಾನವನ್ನು ಬರೆಯೋಕೆ ಪ್ರಾರಂಭ ಮಾಡಿರೋದು ಅನ್ನುವಂಥದ್ದು. ಹಾಗಿದ್ರೆ ಒಟ್ಟಾರೆಯಾಗಿ ಭಾರತ ಸಂವಿಧಾನದ ಭವಿಷ್ಯ ಎದ್ರ ಮೇಲೆ ನಿಂತದಪ್ಪ ಅಂದರೆ ಈ ನಂದಿ ಮ್ಯಾಗ ನಿಂತದ ಅಂತ. ಅದೇ ರೀತಿ ಭಾರತ ದೇಶದಲ್ಲಿರುವಂಥ ಎಲ್ಲ ಧರ್ಮಗಳ ಭವಿಷ್ಯನೂ ಕೂಡ ಈ ನಂದಿ ಮ್ಯಾಗ ನಿಂತದ ಅನ್ನುವಂಥದ್ದೇ ಸುಸ್ಪಷ್ಟವಾಗ್ತಾ ಇರುವಂಥದ್ದು. ಆ ಒಂದು ಕಾರಣಕ್ಕಾಗಿ ನಾವು ನಂಬಿದಂಥ ಒಂದು ಧರ್ಮ ಉಳಿಬೇಕಾಗಿತ್ತು ಅಂತಂದರೆ, ಅದೇ ರೀತಿ ಈ ಒಂದು ಸಂವಿಧಾನ ಉಳಿಬೇಕಾಗಿತ್ತು ಅಂತಂದರೆ ನಾವು ಎಲ್ಲರೂ ಕೂಡ ಏನು ಮಾಡಬೇಕಾಗಿದೆ, ನಂದಿಗಾಗಿ ಮತ ನೀಡುವಂಥ ಸಂಕಲ್ಪವನ್ನು ನಾವೆಲ್ಲರೂ ಕೂಡ ಮಾಡಬೇಕು ಅನ್ನುವಂಥದ್ದು. ನಂಬಿದಂಥ ಒಂದು ಏನು ನಮ್ಮ ದೇವರಿದೆ ಅದರ ಸಾಕ್ಷಿಯಾಗಿ ಮಾಡಬೇಕು. ಮತ್ತು ಇದನ್ನು ಮಾಡಬೇಕಂತಂದರೆ ನಾವು ಹೇಳ್ತೀವಂತೆ ಮಾಡೋದಲ್ಲ, ಜಗತ್ತಿನ ಯಾವುದೇ ವಿಶ್ವವಿದ್ಯಾಲಯದ ವಿಜ್ಞಾನಿಗಳನ್ನು ಕರೆಸಿ ಅವರ ಸಮ್ಮುಖದಲ್ಲೇ ಇದ್ರ ಚಿಂತನೆ ಮಾಡಿ ನಾವು ಸಂಕಲ್ಪ ಮಾಡೋದು ಅಂತ. ಹಾಗಿದ್ರೆ ನಾ ಹೇಳ್ತಾ ಇರುವಂಥದ್ದು ಜಗತ್ತಿನ ಯಾವ ವಿಶ್ವವಿದ್ಯಾಲಯ ಕೂಡ ಈ ವಿಷಯವನ್ನು ಅಲ್ಲಗಳೆಯಕ್ಕೆ ಸಾಧ್ಯತೆಯೇ ಇಲ್ಲ ಅನ್ನೋದು. ಹೌದ್ರಿ ನಾ ಹೇಳ್ತಾ ಇರೋದು? ಆ ಒಂದು ಕಾರಣಕ್ಕಾಗಿ ನಾವು ಮೊದಲು ಏನು ಮಾಡೋಣ ಅಂತಂದರೆ ಅಷ್ಟೇ ಭಕ್ತಿ, ಶ್ರದ್ಧಾ ಭಕ್ತಿಯಿಂದ ಇವತ್ತು ಈ ಒಂದು ಸಾಮೂಹಿಕವಾಗಿ ಸಂಕಲ್ಪವನ್ನು ಮಾಡೋ ಮುಖಾಂತರ ಈ ಸಂಕಲ್ಪ ಯಾತ್ರೆಗೆ ಏನು ಮಾಡೋಣ, ಚಾಲನೆಯನ್ನು ನೀಡೋಣಂತೆ. ಓಕೆ, ಈಗ ನಾ ಹೇಳಿದ ಹಾಗೆ ನೀವು ನನ್ನ ಹಿಂದ್ಗಡೆ ಹೇಳಿ ದಯವಿಟ್ಟು. ಎಲ್ಲರೂ ಕೈ ಮುಂದ್ಗಡೆ ಮಾಡಿ. ಭಾರತ ದೇಶದ ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ. ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯವಿರುವ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ. ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು.